ಎಲ್ರಿಗೂ ನಮಸ್ಕಾರ. ಇವತ್ತು ಕಾಟಕೂಟಯ್ಯಗಳ ಪುಣ್ಯಸ್ತ್ರೀ ರೇಚವ್ವೆಯ ಬಗ್ಗೆ ತಿಳಿಯೋಣ. ಸಿದ್ಧನಂಜೇಶನ ಗುರುರಾಜ ಚಾರಿತ್ರದಲ್ಲಿ ಬರುವ ಈಕೆಯ ಹೆಸರಿನ ಉಲ್ಲೇಖ ಒಂದು ಬಿಟ್ರ ಮತ್ತಾವ ಸಂಗತಿಗಳು ಸಿಕ್ಕಿಲ್ಲ. ಕಾಲ ಸುಮಾರು ಸಾವಿರದ ಒಂದೂರ ಅರವತ್ತು. ಕವಿಚರಿತೆಕಾರರು ಇದನ್ನು ಊಹೆ ಮಾಡ್ಯಾರ. ಸಕಲ ಪುರಾತನರ ವಚನಗಳು ಮತ್ತು ಶೀಲ ಸಂಪಾದನೆ ಎಂಬ ವಚನ ಸಂಕಲನಗಳಲ್ಲಿ ಈಕೆಯ ಹೆಸರಿನಡಿಯಲ್ಲಿ ಒಂದು ವಚನ ಮಾತ್ರ ಸಿಕ್ಕದ. ನಿಜ ಶಾಂತೇಶ್ವರ ಎಂಬುದು ಅದರ ಅಂಕಿತ. ವ್ರತಾಚಾರ ನಿಷ್ಠೆಯೇ ಅದರ ಆಸೆ. ಬಂಜೆ ಆವಿಂಗೆ ಕ್ಷೀರ ಉಂಟೆ, ವ್ರತಹೀನನ ಬೆರೆಯಲುಂಟೆ ಎಂದು ಪ್ರಶ್ನಿಸುವುದರ ಮೂಲಕ ವ್ರತಹೀನರನ್ನ ಬೆರೆಯಬಾರದು, ಬೆರೆತರೆ ಬಂಜೆ ಆಕಡಿನ ಸಹವಾಸದಂತೆ ವ್ಯರ್ಥ ಅಂತ ತಿಳಿಸ್ತಾಳ. ಈ ಮಾತನ್ನ ಮನ್ನಿಸದೆ ಕೆಲವರು ಮುಂದುವರೆಯಬಹುದು. ಅಂಥವರನ್ನ ಕುರಿತು ಅಷ್ಟೇ ಅಲ್ಲ, ತನ್ನ ಅಧಿದೈವ ನಿಜಶಾಂತೇಶ್ವರನನ್ನ ಸಂಬೋಧಿಸಿ ನೀ ಬೆರೆದಡೂ ಬೆರೆ, ನಾನೊಲ್ಲೆ ಎಂದು ಆಕೆ ತನ್ನ ನಿಜ ವ್ರತ ನಿಷ್ಠಾಭಕ್ತಿಯ ನಿಲುವನ್ನ ನಿರ್ಧಾರದ ಮಾತುಗಳಲ್ಲಿ ಸ್ಪಷ್ಟಪಡಿಸ್ತಾಳ. ಶರಣು ಶರಣಾರ್ಥಿ.